A one T V news Chintamani ವೀಕ್ಷಕರಿಗೆ ಸ್ವಾಗತ. ಗ್ರಾಮ ಪಂಚಾಯಿತಿ ಫೈಟ್ ಶೇಕಡ ಎಂಬತ್ತೆರಡು ಪಾಯಿಂಟ್ ಅರವತ್ತೊಂಬತ್ತರಷ್ಟು ಶಾಂತಿಯುತ ಮತದಾನ. ಗ್ರಾಮ ಪಂಚಾಯಿತಿ ಸದಸ್ಯ ತೆರವಾದ ಸ್ಥಾನಕ್ಕೆ ನಡೆದ ಚುನಾವಣೆ. ಹೌದು ವೀಕ್ಷಕರೇ, ತಾಲೂಕಿನ ಹಿರೇಕಟ್ಟಿಗೇನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ತೆರವಾಗಿದ್ದ ಹಿರೇಕಟ್ಟಿಗೇನಹಳ್ಳಿ ಕ್ಷೇತ್ರಕ್ಕೆ ನಡೆದ ಉಪಚುನಾವಣೆಯು ಶಾಂತಿಯುತವಾಗಿ ನಡೆದು ಶೇಕಡ ಎಂಬತ್ತೆರಡು ಪಾಯಿಂಟ್ ಅರವತ್ತೊಂಬತ್ತರಷ್ಟು ಮತದಾನವಾಗಿದೆ. ಹಿರೇಕಟ್ಟಿಗೇನಹಳ್ಳಿ ಕ್ಷೇತ್ರದಿಂದ ಆಯ್ಕೆಯಾಗಿದ್ದ ಸದಸ್ಯೆ ಮೃತಪಟ್ಟಿದ್ದರಿಂದ ಸ್ಥಾನ ತೆರವಾಗಿತ್ತು. ಈ ಕ್ಷೇತ್ರವನ್ನ ಹಿಂದುಳಿದ ವರ್ಗದ ಬಿಗೆ ಮೀಸಲಾಗಿತ್ತು. ಕಾಂಗ್ರೆಸ್ ಬೆಂಬಲಿತ ಎಂ ಮಂಜುನಾಥ್ ಹಾಗೂ ಜೆಡಿಎಸ್ ಬೆಂಬಲಿತ ಕೆವಿ ಮಂಜುನಾಥ್ ಚುನಾವಣಾ ಕಣದಲ್ಲಿದ್ದರು. ಕಾಂಗ್ರೆಸ್ ಮತ್ತು ಜೆಡಿಎಸ್ ಬೆಂಬಲಿಗ ಅಭ್ಯರ್ಥಿಗಳ ನಡುವೆ ನೇರ ಹಣಾಹಣಿ ನಡೆಯಿತು. ಎಸ್ ಕ್ಷೇತ್ರದಲ್ಲಿ ಮುನ್ನೂರ ಇಪ್ಪತ್ತು ಪುರುಷರು ಹಾಗೂ ಮುನ್ನೂರ ಇಪ್ಪತ್ತೆರಡು ಮಹಿಳೆಯರು ಸೇರಿ ಒಟ್ಟು ಆರುನೂರ ನಲವತ್ತೆರಡು ಮತದಾರರಿದ್ದರು. ಅದರಲ್ಲಿ ಇನ್ನೂರ ಅರವತ್ತೈದು ಪುರುಷರು, ಇನ್ನೂರ ಐವತ್ತಾರು ಮಹಿಳೆಯರು ಮತ್ತು ಮತ ಚಲಾಯಿಸಿದರು. ಶಾಂತಿಯುತವಾಗಿ ಯಾವುದೇ ಗೊಂದಲಗಳಿಲ್ಲದೆ ಚುನಾವಣೆ ನಡೆಯಿತು. ತಾಲೂಕಿನಲ್ಲಿ ನಾಲ್ಕು ಗ್ರಾಮ ಪಂಚಾಯಿತಿಗಳ ನಾಲ್ಕು ಕ್ಷೇತ್ರಗಳು ಖಾಲಿಯಾಗಿದ್ದ ಅದರಲ್ಲಿ ಹಿರೇಕಟ್ಟಿಗೇನಹಳ್ಳಿಯಲ್ಲಿ ಮಾತ್ರ ಚುನಾವಣೆ ನಡೆದಿದ್ದು, ಉಳಿದ ಬಟ್ಲಹಳ್ಳಿ ಗ್ರಾಮ ಪಂಚಾಯಿತಿಯ ಚನ್ನರಾಯನಹಳ್ಳಿ ಕ್ಷೇತ್ರ, ಕೋಟಗಲ್ ಗ್ರಾಮ ಪಂಚಾಯಿತಿಯ ಸುಜ್ಜನಹಳ್ಳಿ ಕ್ಷೇತ್ರ, ಪೇರಮಾಚನಹಳ್ಳಿ ಗ್ರಾಮ ಪಂಚಾಯಿತಿಯ ಕೆಂದನಹಳ್ಳಿ ಕ್ಷೇತ್ರಗಳಿಂದ ಅವಿರೋಧ ಆಯ್ಕೆ ನಡೆದಿದೆ.
ಹಾಕೊಳ್ಳಿ ಹಾಕೊಳ್ಳಿ.
అది ఎవడో పనికిరా నాకు పనికొచ్చే నాకు కాదు.
ಫೋಟೋಸ್ ಬೇಕು ಇಬ್ರು ಕ್ಯಾಂಡಿಡೇಟ್ದು. ಮುಂದೆ ನೋಡಿ.
ಆ ಕಡೆ ಬರ, ಆ ಕಡೆ ಬರ, ಆ ಪಕ್ಕ ಹೇಳಿ, ಆ ಕಡೆ.
ఎంత అయింది సార్ వయసు?
ಓಟ್ ಹಾಕಕ್ಕ?
ಶಿಪಾರಮ್ಮ ಕೊಟ್ಟು.